ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ ಗೈಸ್. ಸೂಪರಾಗಿಲ್ಲ, ಸೂಪರಾಗಿದ್ದೀನಿ ಅಂತ ರೆಗ್ಯುಲರಾಗಿ ಹೇಳ್ತಾ ಇದ್ದೀನಿ. ಏನಂದರೆ ತುಂಬಾ ಇವತ್ತು ಹೊಟ್ಟೆ ನೋವು ಮತ್ತು ತಲೆನೋವು ಇತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಯೋಗ ಮತ್ತು ಪ್ರಾಣಾಯಾಮ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು, ಸ್ವಲ್ಪ ಮೆಡಿಟೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಕೂತಿದ್ದೀನಿ. ಯಾವಾಗಲೂ ಮನೇಲಿ ಇರೋ ಹೆಣ್ಮಕ್ಳಿಗೆ ನೂರಾರು ಟೆನ್ಷನ್ಗಳಿರ್ತವೆ. ಹೊರಕ್ಕೆ ಹೋಗೋರ್ಗೆ ಒಂಥರ ಟೆನ್ಷನ್ ಆದರೆ ಮನೇಲಿರೋರ್ಗೆ ಒಂಥರ ಟೆನ್ಷನ್. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಯೋಗ ಮಾಡೋಣ. ಯೋಗ ಮಾಡ್ತಿದ್ದೀನಿ, ಬಟ್ ರೆಗ್ಯುಲರಾಗಿ ತೋರಿಸ್ತಿಲ್ಲ. ಸ್ವಲ್ಪ ಹೊಟ್ಟೆ ನೋವಿತ್ತಲ್ವ, ಇನ್ನು ಹೊಟ್ಟೆ ನೋವು ಇದೆಯಲ್ಲ, ಜಾಸ್ತಿ ಯೋಗ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಮಾಡಿಬಿಟ್ಟು, ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಜಾಸ್ತಿ ಯೋಗನ ಮಾಡಬಾರ್ದು ಅಂತ ಹೇಳ್ತಾರೆ. ಸ್ವಲ್ಪ ಆಸನಗಳನ್ನ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಯೋಗ ಎಲ್ಲ ಮುಗಿಸಿ ಬಂದು ಸ್ವಲ್ಪ ದಿವಾನ್ ಕವರೆಲ್ಲ ತೆಗೆದು ಎಕ್ಸ್ಚೇಂಜ್ ಮಾಡಿಬಿಟ್ಟು ದಿವಾನ್ ಕವರ್ ಹಾಕ್ಬಿಟ್ಟು ಬೇರೆದು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ತಿಂಡಿ ಏನು ನಾನು ಮಾಡಿರಲಿಲ್ಲ, ನಮ್ಮ ಮನೆಯವ್ರು ಮಾಡಿದರು. ನಾನು ಮಲಗಿ ಎದ್ದಿದ್ದೇ ಲೇಟು. ಯಾರಾರ ಕಾಲೇಜ್ಗೆ ಹೋಗ್ಲಿ, ಯಾರಾರ ಏನಾರ ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆರಾಮಾಗಿ ರಗ್ ಹೊಚ್ಕೊಬಿಟ್ಟು ಮಲ್ಕೊಬಿಟ್ಟಿದ್ದೆ. ಯಾವಾಗಲೂ ಇದ್ದಿದ್ದೇ 365 ದಿನ ಕೆಲಸ ಅಂದರೆ ಯಾವಾಗ ಮಾಡ್ತಾಳೆ, ಒಂದಿನವೂ ರೆಸ್ಟ್ ಮಾಡೋಂಗಿಲ್ಲ ಅಂತಂದರೆ. ಊರ ಕಡೆ ಅಂದರೆ ಪೀರಿಯಡ್ಸ್ಗಳಲ್ಲೆಲ್ಲ 3 ದಿನ ರೆಸ್ಟ್ ಕೊಡ್ತಾರೆ. ಇಲ್ಲ ಹಂಗಲ್ಲ, ನಮ್ಮಗಳಲ್ಲಿ ನಾವೇ ಕೆಲಸ ಮಾಡಬೇಕು, ಸ್ನಾನ ಮಾಡ್ಕೋಬೇಕು, ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು, ಬಂದವರು ಹೋದನ್ನ ಅವ್ರಿಗೆ ಕಾಫಿ, ತಿಂಡಿ, ಊಟ ಏನು ಬೇಕು ಅದೆಲ್ಲ ಮಾಡಿಕೊಡ್ಬೇಕು. ನಮಗೆ ರೆಸ್ಟೇ ಇರೋದಿಲ್ಲ ಟೌನಲ್ಲಿ ಇರೋರಿಗಂತೂ ಮಾತ್ರ. ನಮ್ಮ ಮನೇಲಂತೂ ಇಲ್ಲವೇ ಇಲ್ವ ಗೈಸ್. ಡ್ಯೂಟಿಗೆ ಹೋಗೋರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ಪಾಪ. ಎಲ್ಲ ನೋವುಗಳ್ನ ತಡ್ಕೊಂಡು ಹೆಂಗೆ ಡ್ಯೂಟಿಗೆ ಹೋಗ್ತಾರೆ ಅಂತ ನೋಡಿ. ದಿವಾನ್ ಕವರ್ದು ದಿಂಬು ಕವರ್ ಹಾಕ್ತಿದ್ದೀನಿ, ಆಯ್ತು ಎಲ್ಲ. ಈಗ ಬೇರೆದು ತಗೊಬಂದ್ಬಿಟ್ಟು ಇವಾಗ ಹಾಕಿ, ಇವಾಗ ರೂಮ್ ಕಸ ಎಲ್ಲ ಗುಡಿಸ್ಬಿಟ್ಟು ಸ್ವಲ್ಪ ಮನೆಯೆಲ್ಲ ಒರೆಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾಯಿದ್ದೀನಿ. ಬನ್ನಿ, ಇವತ್ತು ಏನೆಲ್ಲ ಗೊತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಒಂದು ಲೈಕಿಂದ ತುಂಬಾ ಮೋಟಿವೇಶನ್ ಆಗುತ್ತೆ ಅಂತ ಕೇಳ್ಕೊತೀನಿ. ನಾನು ಪೀರಿಯಡ್ಸ್ ಟೈಮಲ್ಲಿ ಯಾವ ಥರ ಮೋಟಿವೇಶನ್ ಮಾಡ್ಕೋತೀನಿ ಅಂತಂದರೆ, ನನಗೆ ನಾನೇ ಮೋಟಿವೇಶನ್ ಮಾಡ್ಕೋತೀನಿ. ನಮ್ಗೆ ಯಾರೂ ಇಲ್ಲ, ನಮಗೆ ನಾವೇ ಆಗಬೇಕು, ಇನ್ಯಾರು ಆಗ್ತಾರೆ, ನಮ್ಮ ಕೆಲಸ ನಾವು ಮಾಡಬೇಕಂತ. ಹೆವಿ ಆಗೋದಿಲ್ಲ ಅಂತ ಅಂದರೆ ಮಾತ್ರ ಸುಮ್ಮನೆ ರೆಸ್ಟ್ ಮಾಡಿಬಿಡ್ತೀನಿ. ಇನ್ನು ಸ್ವಲ್ಪ ತಲೆನೋಯ್ತಿತ್ತು ಅಲ್ವಾ ನನಗೂ, ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು 3 ಡೇಸಿಂದ ತಲೆಗೆ ಸ್ನಾನ ಮಾಡಿ ಮಾಡಿ ತಲೆಯೆಲ್ಲ ಜಾಸ್ತಿ ಹೆಡ್ಏಕ್ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ನಮ್ಮ ಮನೆಯವರು ಸ್ವಲ್ಪ ನನಗೂ ಸ್ವಲ್ಪ ಎಣ್ಣೆ ತಿಕ್ಕೊಡು ಅಂದರು. ಅವ್ರಿಗೂ ಅದಕ್ಕೆ ಕೊಬ್ಬರಿ ಎಣ್ಣೆ ಕಾಯಿಸ್ಕೊತಿದ್ದೀನಿ. ಇವಾಗ ಅವ್ರಿಗೂ ಸ್ವಲ್ಪ ಎಣ್ಣೆ ತಿಕ್ಕೊಟ್ಬಿಟ್ಬಿಟ್ಟು ಇವಾಗ ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ರಾತ್ರಿ ಅಡುಗೆ ಮನೆಯೂ ಕ್ಲೀನ್ ಮಾಡಿರಲಿಲ್ಲ, ಇವಾಗ ಮತ್ತೆ ಅದೆಲ್ಲ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಒರೆಸ್ಬಿಡೋಣ ಫಸ್ಟು. ಇನ್ನು ನೆಲ ಒರೆಸಿದ್ರೆ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿ ತಿಂಡಿ ತಿನ್ಕೊಂಡು ಡ್ಯೂಟಿಗೆ ಹೋದರೆ ಇನ್ನು ಮೊದಲು ಸಂಜೆನೇ ಬರೋದು. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಮಾಡ್ಕೊತಾ ಇದ್ದೀನಿ. ಬನ್ನಿ, ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ತಿಂಡಿ ತಿನ್ಕೊಂಡು ಬಂದೆ ಫ್ರೆಂಡ್ಸು. ಏನಂದರೆ ನೋಡಿ, ನನಗೋಸ್ಕರ ಪಾತ್ರೆ ಬಾಬಾ, ನಿನಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ ಕರೀತಾ ಇದೆ. ಇವಾಗ ವಿಮ್ ಜೆಲ್ ಕೂಡ ಖಾಲಿ ಆಗಿತ್ತು, ಅದನ್ನು ಫಿಲ್ ಮಾಡ್ಕೊಂಡು ಇವಾಗ ಬಟ ಬಟ ಅಂತ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡೋದೈತೆ, ಅದನ್ನು ಕ್ಲೀನ್ ಮಾಡಬೇಕು. ರಾತ್ರಿ ಕ್ಲೀನ್ ಸ್ವಲ್ಪ ಮಾಡಿದೆ, ಇವಾಗ ಮತ್ತೆ ಅಷ್ಟೊಂದು ಬಿದ್ದಿದ್ದಾವೆ. ತಿಂಡಿ ತಿಂದವು ಮತ್ತು ರಾತ್ರಿ ಸಾಂಬಾರು ಮಾಡಿದ್ದೆಲ್ಲ ಹಾಗೆ ಹಂಗೆ ಐತೆ, ಅದನ್ನೆಲ್ಲ ತೊಳೆದಿಲ್ಲ. ಸ್ವಲ್ಪ ಹೊಟ್ಟೆ ನೋವು ಅಂತ ನಾನು ಮಲ್ಕೊಬಿಟ್ಟಿದ್ದೆ. ಇವಾಗ ಪಾತ್ರೆ ವಾಶ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಚಿಮಣಿ ಪ್ಲೇಟ್ ಇದೆ, ಅದೆಲ್ಲ ಕ್ಲೀನ್ ಮಾಡಿ ಸ್ಟೋವ್ ಎಲ್ಲ ಕ್ಲೀನ್ ಮಾಡ್ತೀನಿ. ಬನ್ನಿ ಗೈಸ್. ಅಂದರೂ ನಾವೇ ಮಾಡಬೇಕು, ಚೆನ್ನಾಗಿದ್ರು ನಾವೇ ಮಾಡಬೇಕು. ಪಾಪ ನಮ್ಮ ಮನೇಲಿ ಬೆಳಿಗ್ಗೆ ತಿಂಡಿಯ ಪುಳಿಯೋಗರೆ ಮಾಡಿಬಿಟ್ಟು ಮಗಳು ಬಾಕ್ಸ್ಗೆ ಹಾಕ್ಬಿಟ್ಟು ನನಗೂ ಮಾಡಿಟ್ಬಿಟ್ಟು ಅವರು ತಿಂಡಿಗೆ ಹೋಗವ್ರೆ. ಇವಾಗ ನಾನು ಬೆಳಗ್ಗೆ ಎದ್ದು ಏನೂ ಮಾಡಿಲ್ಲ, ಯೋಗ ಮಾಡಿಬಿಟ್ಟು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನು ಕ್ಲೀನ್ ಮಾಡಿದ್ದೀನಿ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಬನ್ನಿ ಇವಾಗ ಪಾತ್ರೆನ ಪಟ ಪಟ ಅಂತ ಇವಾಗ ತೊಳೆಯೋಣ. ಇದು ಫಿಲ್ ಮಾಡಿ ಇಟ್ಕೊಬಿಡ್ತೀನಿ, ಯಾಕೆಂದರೆ ಪದೇ ಪದೇ ಹೋಗ್ತಾರ ನೆಸೆಸಿಟಿ ಇರಲ್ವಲ್ಲ, ಅದಕ್ಕೋಸ್ಕರ.
3 ಲೀಟ್ರ್ ತಂದಿದ್ದೆ, ಖಾಲಿನೇ ಆಗ್ಬಿಟ್ಟೈತೆ. ಆನ್ಲೈನಲ್ಲಿ ಅಲ್ಲ, ಅಮೆಜಾನ್ನಲ್ಲಿ ಬುಕ್ ಮಾಡಬೇಕು. ಪಾತ್ರೆ ಸೋಪಲ್ಲೇ ಫಸ್ಟ್ ತೊಳಿತಿದ್ದೆ ನಾನು. ಸೋಪಲ್ಲಿ ತೊಳಿತಿದ್ನ ಸ್ವಲ್ಪ ಕೈಯೆಲ್ಲ, ನಮ್ಮದು ಬೋರ್ ನೀರಾಗಿರೋದ್ರಿಂದ ಸ್ವಲ್ಪ ಕೈಯೆಲ್ಲ ಸ್ಕಿನ್ ಇನ್ಫೆಕ್ಷನ್ ಥರ ಆಗ್ಬಿಟ್ಟಿತ್ತು. ಅದಕ್ಕೆ ಡಾಕ್ಟರ್ ತೋರಿಸೋದಕ್ಕೆ ಸೋಪೆಲ್ಲ ಯೂಸ್ ಮಾಡಬೇಡಿ, ಜೆಲ್ ಯೂಸ್ ಮಾಡಿ, ಏನಾಗಲ್ಲ ಅಂತ ಅಂದ್ರಲ್ಲ. ಸೊ ಅದಕ್ಕೆ ನಾವು ನಮ್ಮ ಮನೆಯವ್ರು ಅವಾಗಲಿಂದ ವಿಮ್ ಜೆಲ್ನ ತಗೊಬರ್ತಾರೆ. ಫುಲ್ಲು ಸಿಪ್ಪೆಲ್ಲ ಹಿಡ್ದೋಗ್ಬಿಡೋದು ನಂದು ಕೈ. ಹ್ಯಾಪಿ ಪ್ಲಾನೆಟ್ಸ್ ಅದು ಕಿಚನ್ ಕ್ಲೀನರ್ ತರಿಸಿದ್ದೆ. ನೋಡೋಣ, ಫಸ್ಟ್ ಟೈಮು ಇದನ್ನು ಟ್ರೈ. ಹಬ್ಬದ ದಿನ ಬಂತು, ಮತ್ತು ಅದನ್ನೇನು ಯೂಸ್ ಮಾಡಿ ಓಪನ್ ಮಾಡಿ ಯೂಸ್ ಮಾಡಿರಲಿಲ್ಲ. ಇವತ್ತು ರಾತ್ರಿ ಅಡುಗೆ ಮನೆಗೆ ಗಂಡಸ್ರುಗಳನ್ನ ಬಿಟ್ಬಿಟ್ರೆ ಅಡುಗೆ ಮನೆ ಅವಾಂತರ ನೋಡೋಕ್ಕಾಗೋದಿಲ್ಲ. ನಿಮ್ಮ ಮನೆಗಳನ್ನ ಹೀಗೇನ ಕಮೆಂಟ್ ಮಾಡಿ. ನಮ್ಮ ಮನೆ ಮಾತ್ರ ಇಬ್ಬರು ಸೇರ್ಕೊಬಿಟ್ಟು ಫುಲ್ಲು ಮೆಸ್ಸಿ ಮೆಸ್ಸಿ ಮಾಡ್ತಾರೆ. ನನ್ನ ಮಗಳು ಏನಾರು ಇದ್ದರೆ ಸ್ವಲ್ಪ ಕ್ಲೀನ್ ಮಾಡ್ಕೊತಾಳೆ. ಇವರು ಅಡುಗೆ ಮಾಡಿಬಿಟ್ಟು ಹಾಗೆ ಬಿಟ್ಬಿಟ್ಟು ಹೋಗ್ತಾರೆ. ಒಂದೊಂದು ದಿನ ಕ್ಲೀನ್ ಮಾಡಿದ್ರೆ ಒಂದೊಂದು ದಿನ ಹಂಗೆ ಹೋಗ್ಬಿಡ್ತಾರೆ, ಹಂಗೆ ಬಿಟ್ಬಿಟ್ಟು ಮಲ್ಕೊಬಿಡ್ತಾರೆ. ನೋಡಿ ಯಾವ ಥರ ಮಾಡಿದ್ದಾರೆ ಅಂತ. ರಾತ್ರಿ ನಾನೇನು ಅಡುಗೆ ಮಾಡೋಕೆ ಹೋಗಲಿಲ್ಲ, ಅವರೇ ಮಾಡಿದರು. ಟೊಮೊಟೊ ಗೊಜ್ಜು ಮಾಡಿ ಅನ್ನ ಮಾಡಿದರು, ಅದನ್ನೇ ತಿಂದು ಮಲ್ಕೊಂಡಿದ್ವಿ. ಇವಾಗ ನೋಡಿ ಹಳೆ ಯಾವ ಥರ ಹೋಗುತ್ತಿದೆ ಅಂತ. ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ನಾನು ಚಿಮ್ನಿನೂ ಸಹ ತೊಳೆದಿದ್ದೀನಿ. ಅದು ಟ್ರೈಪೋಡಲ್ಲಿ ಫೋನ್ ಹಾಕೋಕ್ಕಾಗಲಿಲ್ಲ, ಸೊ ಅದಕ್ಕೋಸ್ಕರ ನಾನು ವೀಡಿಯೋ ತೋರ್ಸೋಕ್ಕಾಗಲಿಲ್ಲ. ಕ್ಲೀನ್ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಒಂದು ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಟರೆ ಎಂಥ ಜಿಡ್ಡಿನ ಇದ್ದಿದ್ರೂ ಕೂಡ ಕೊಳೆ ಹೋಗುತ್ತೆ. ನಾನು ರೆಕಮೆಂಡ್ ಮಾಡ್ತೀನಿ, ನಮ್ಮ ಲೇಡೀಸ್ಗೆ ತುಂಬಾ ಯೂಸ್ ಆಗುತ್ತೆ ಅಂತ. ಜಾಸ್ತಿ ತಿಕ್ಕಿ ಉಜ್ಜಿ ತೊಳೆಯೋ ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಹೊಳಿತಿದೆ ಅಂದರೆ ನನಗೆ ನಂಬೋಕ್ಕಾಗಿಲ್ಲ, ನಮ್ಮ ಮನೆ ಸ್ಟವ್ ಅಂತ ಹೊಸ ಸ್ಟವ್ ಥರ ಆಗ್ಬಿಡ್ತು. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye, take care, love you.